Sir ನಮಸ್ತೆ.
ಸರ್ ನಮಸ್ತೆ ಸರ್.
ತಮ್ಮ ಹೆಸರು ಸರ್?
ಸರ್ ಮಣಿಕಂಠ ಅಂತ.
ಮಣಿಕಂಠ.
ಹಾಂ, ಮಣಿಕಂಠ ಸರ್. ನಮ್ಮದು ಹೊಳೆನರಸೀಪುರ ತಾಲೂಕು, ಹಳೆಕೋಟೆ ಹೋಬಳಿ ಬರುತ್ತೆ.
ಸೊ ಹೊಳೆ ನರಸೀಪುರದಿಂದ ಬಂದಿದ್ದೀರಾ?
ಹೊಳೆನರಸೀಪುರ ತಾಲೂಕು, ಹೊಳೆನರಸೀಪುರದಿಂದ ಬಂದಿರೋದು ಸರ್.
ಏನು ತಗೊಳಕ್ಕೆ ಬಂದಿದ್ರಿ ಸರ್?
ತೆಂಗಿನ ಗಿಡಕ್ಕೆ ಬಂದಿದ್ದೆ. ಹೋದ್ ಸರಿ ನಿಮ್ಮ ತಂದೆಯವ್ರ ಹತ್ರ ಒಂದು ನಾನ್ನೂರು ತೆಂಗಿನ ಗಿಡ ತಗೊಂಡೋಗಿದ್ದೆ.
ಓಕೆ
ನಾಲ್ಕು ನಾಲ್ಕೂವರೆ ವರ್ಷಕ್ಕೆ ಹೇಳ್ದಂಗೆನೆ ಒಂಬಳೆ ಹೊರಟಿದೆ.
ಓಕೆ
ಅದೇ ಖುಷಿಗೆ ಇವತ್ತು ನಂಬರ್ ಇರಲಿಲ್ಲ, ನಾನೇ ವಾಲಂಟಿಯರ್ ಬಂದೆ.
ಹಾಂ ಹಾಂ
ಇವತ್ತು ನಿಮ್ಮ ಹತ್ರ ತಗೊಂತ ಇದ್ದೀನಿ. ಹೋದ್ ಸರಿ ತಗೊಂಡು ಖುಷಿ ಆಯಿತು. ಅದೇ ಉದ್ದೇಶಕ್ಕೋಸ್ಕರ ಇವತ್ತು ಮತ್ತೆ ಬಂದು ಎಂಬತ್ತು ಗಿಡ ತೆಂಗಿನ ಗಿಡ ತಗೊಂಡೋಗ್ತಾ ಇದ್ದೀನಿ ಸರ್.
ಸೊ ನೀವು ಮತ್ತೆ ಹುಡಿಕೊಂಡು ಬಂದಿರೋದು ನಮಗೂ ಖುಷಿ ಆಯಿತು. ನಾವು ಕೊಟ್ಟಿರೋ ನಾನ್ನೂರು ಗಿಡಗಳು ಫಲ ಬಿಟ್ಟಿದೆ ಅಂತ ಇದ್ದೀರಾ.
ಇಲ್ಲ, ತುಂಬಾ ಚೆನ್ನಾಗಿ ಬಂದಿದೆ ಸರ್. ನಾನೂರು ಗಿಡದಲ್ಲಿ ಒಂದು ಇಪ್ಪತ್ತ್ ಮೂವತ್ತು ಹುಳ ಕಚ್ಚು ಹೋಗಿದೆ ಬಿಟ್ರೆ ಗಿಡಗಳೆಲ್ಲ ತುಂಬಾ ಸಕ್ಸಸ್ ಆಗಿದೆ.
ಓಕೆ ಓಕೆ
ಅಷ್ಟು ಒಂಬಳೆ ಹೊಂಟಿದೆ. ಇನ್ನೇನೊಂದು ಮೂರು ತಿಂಗಳು ಇಲ್ಲ ಆರು ತಿಂಗಳಲ್ಲಿ ಎಳ್ನೀರು ಕುಯ್ತೀನಿ, ಅಷ್ಟು ಕಾನ್ಫಿಡೆನ್ಸ್ ಇದೆ.
ಸೊ ಸ್ಯಾಟಿಸ್ಫ್ಯಾಕ್ಷನ್ ಆಯಿತಾ ಸರ್?
ತುಂಬಾ ಖುಷಿಯಾಗಿದೆ, ಸ್ಯಾಟಿಸ್ಫೈಡ್ ಆಗಿದೆ.
ಓಕೆ,
ನೆಕ್ಸ್ಟ್ ಯಾರಿಗಾರು ಇದ್ರೆ ನಿಮ್ಮ ರೆಫರ್ ಮಾಡ್ತೀವಿ. ತುಂಬಾ ಖುಷಿಯಾಗಿದೆ.
ಖಂಡಿತ.
Thank you sir.
ತುಂಬ thanks sir. ಅಲ್ಲಿಂದ ಹುಡ್ಕೊಂಡು ಬಂದಿದ್ದೀರಾ ಅಂದರೆ ಖುಷಿ ಆಯಿತು. ರಿಸಲ್ಟ್ ಬಂದಿರೋದಕ್ಕೆ ನೀವು ಬಂದಿರೋದು.
ಕರೆಕ್ಟ್, ಅದೇ ಉದ್ದೇಶಕ್ಕೋಸ್ಕರ ಬಂದಿದ್ದು. ನಮ್ಮ ಸುತ್ತಮುತ್ತನೂ ಸಿಗ್ತಾ ಇತ್ತು, ಬಟ್ ಇಲ್ಲಿ ತಗೊಂಡೋಗಿ ಅನುಭವಿಸಿರೋದು, ಅದು ಕಣ್ಮುಂದೆ ನೋಡ್ತಿರೋ ಉದ್ದೇಶಕ್ಕೋಸ್ಕರ ಮತ್ತೆ ಇಲ್ಲಿಗೆ ಬಂದಿದ್ದೀನಿ sir.
Thank you. ಹಾಂ ಹಾಂ
Thank you sir, thank you.
thank you thank you so much.